ಬನವಾಸಿ ಕದಂಬರು ಇತಿಹಾಸ ಮತ್ತು ಕಥೆ ಸಂಪೂರ್ಣ ವಿವರ. ಪರಿಚಯ: ಬನವಾಸಿ ಕದಂಬರು ಕರ್ನಾಟಕದ ಮೊದಲ ಸ್ಥಳೀಯ ಕನ್ನಡದ ಶಿಲಾಲೇಖದ ದೊರೆಗಳಾಗಿ ಪ್ರಸಿದ್ಧರಾಗಿದ್ದಾರೆ. ಇವರು ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳಲ್ಲಿ ಮೊದಲಾದರು ಮತ್ತು ದಕ್ಷಿಣ ಭಾರತದ ರಾಜಕೀಯ ಮತ್ತು ಸಾಂಸ್ಕೃತಿಕ ಇತಿಹಾಸದಲ್ಲಿ ಮಹತ್ವದ ಪಾತ್ರವಹಿಸಿದರು. ಆರಂಭ. ಕದಂಬ ವಂಶದ ಸ್ಥಾಪಕ ಮಯೂರವರ್ಮ ಕ್ರಿ. ಶ. ನಾಲ್ಕನೇ ಶತಮಾನ. ಮೂಲ: ಮಯೂರವರ್ಮನು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವನು. ಪಲ್ಲವರ ಅಧಿಕಾರದಿಂದ ಅವಮಾನಿತನಾದಾಗ, ಶಸ್ತ್ರ ಹಿಡಿದು ಕ್ಷತ್ರಿಯನಾಗಿ ಬದಲಾಗಿದೆ ಎಂಬುದು ಕದಂಬ ವಂಶ ಶಿಲಾಶಾಸನಗಳಿಂದ ತಿಳಿದುಬರುವ ಕಥೆ. ಸ್ಥಾಪನೆ: ಮಯೂರವರ್ಮನು ಸೈನ್ಯ ಸಂಗ್ರಹಿಸಿ ಪಲ್ಲವರ ಪಡೆಗಳನ್ನು ದಕ್ಷಿಣ ಕನ್ನಡದ ಅಡಿಕೇಶವಲೆಯವರೆಗೆ ತಳ್ಳಿದನು. ನಂತರ ಬನವಾಸಿಯನ್ನು ತನ್ನ ರಾಜಧಾನಿಯಾಗಿ ಪ್ರಕಟಿಸಿದನು. ರಾಜಧಾನಿ ಬನವಾಸಿ. ಬನವಾಸಿ ಇಂದಿನ ಉತ್ತರ ಕನ್ನಡ ಜಿಲ್ಲೆ ಕದಂಬರ ರಾಜಧಾನಿಯಾಗಿದ್ದು, ಅವರು ಇಲ್ಲಿ ಸುಂದರ ಅರಮನೆಗಳು, ದೇವಸ್ಥಾನಗಳು, ಹುಳಿಗಮ್ಮ ದೇವಾಲಯ ಶಾಸನಗಳು ನಿರ್ಮಿಸಿದರು. ಪ್ರಮುಖ ರಾಜರು: ಮಯೂರವರ್ಮ ಸ್ಥಾಪಕ, ರಾಜ್ಯದ ಮೂಲ ಸ್ಥಾಪನೆ, ಬ್ರಾಹ್ಮಣರಿಂದ ವೀರಶಕ್ತಿಯೇ ರೂಪಿಸಿಕೊಂಡ ರಾಜ. ಕೀರ್ತಿವರ್ಮ ಮಯೂರವರ್ಮನ ಮಗನು, ರಾಜ್ಯದ ವಿಸ್ತಾರಕ್ಕೆ ಶ್ರಮಿಸಿದನು. ಶಾಂತಿವರ್ಮ ಶಾಂತಿಯುತ ಆಡಳಿತ, ಧರ್ಮ, ಸಂಸ್ಕೃತಿ, ವಿದ್ಯೆಗೆ ಒತ್ತು. ರವಿವರ್ಮ ಬನವಾಸಿ ಸಾಮ್ರಾಜ್ಯವನ್ನು ಸ್ಥಿರಗೊಳಿಸಿದನು. ಕದಂಬರ ವೈಶಿಷ್ಟ್ಯತೆಗಳು: ಕನ್ನಡ ಭಾಷೆಯ ಉತ್ತೇಜನೆ, ಇವರ ಕಾಲದಲ್ಲೇ ಮೊದಲ ಕನ್ನಡ ಶಿಲಾಶಾಸನ ಹಳಗನ್ನಡ ದೊರೆಯುತ್ತದೆ. ಹಳಮಿಡಿ ಶಾಸನ ಕ್ರಿ. ಶ. ನಾನೂರ ಐವತ್ತು. ಸ್ಥಳೀಯ ಆಡಳಿತದ ಪ್ರಾರಂಭ. ಬ್ರಾಹ್ಮಣ ಮತ್ತು ಕ್ಷತ್ರಿಯ ಧರ್ಮದ ಮಿಶ್ರಣ. ಧರ್ಮ, ಶೈವ, ವೈಷ್ಣವ ಮತ್ತು ಬೌದ್ಧ ಧರ್ಮಗಳ ಪ್ರಚಾರ. ಪೂರ್ಣವಿರಾಮ. ರಾಜವಂಶದ ಪಟ್ಟಿ ಮತ್ತು ಕಾಲಕ್ರಮ. ಶ್ರೇಯ, ರಾಜನ ಹೆಸರು, ಆಳ್ವಿಕೆಯ ಅವಧಿ, ಮುಖ್ಯ ಸಾಧನೆಗಳು. ಮಯೂರವರ್ಮ ಕ್ರಿ. ಶ. ಮುನ್ನೂರ ನಲವತ್ತೈದರಿಂದ ಮುನ್ನೂರ ಅರವತ್ತೈದು ವಂಶ ಸ್ಥಾಪನೆ, ಬನವಾಸಿ ರಾಜಧಾನಿ ಸ್ಥಾಪನೆ.
ಕೀರ್ತಿವರ್ಮ ಕ್ರಿ. ಶ. ಮುನ್ನೂರ ಅರವತ್ತೈದರಿಂದ ಮುನ್ನೂರ ತೊಂಬತ್ತೈದು ರಾಜ್ಯ ವಿಸ್ತರಣೆ, ಆಡಳಿತ ಸಂಘಟನೆ. ಶಾಂತಿವರ್ಮ ಕ್ರಿ. ಶ. ಮುನ್ನೂರ ತೊಂಬತ್ತೈದರಿಂದ ನಾನೂರ ಇಪ್ಪತ್ತು ಶಾಂತಿಯುತ ಆಡಳಿತ, ಧರ್ಮೋಪದೇಶ. ಬೃಹತ್ಸ್ವಾಮಿ ವರ್ಮ ಕ್ರಿ. ಶ. ನಾನೂರ ಇಪ್ಪತ್ತರಿಂದ ನಾನೂರ ಐವತ್ತೈದು ಶೈವ ಧರ್ಮ ಪ್ರಚಾರ. ರವಿ ವರ್ಮ ಕ್ರಿ. ಶ. ನಾನೂರ ಐವತ್ತೈದರಿಂದ ನಾನೂರ ಎಂಬತ್ತೈದು ಬನವಾಸಿಯ ಅಭಿವೃದ್ಧಿ, ಶಾಸನಗಳು. ಹರಿವರ್ಮ ಕ್ರಿ. ಶ. ನಾನೂರ ಎಂಬತ್ತೈದರಿಂದ ಐನೂರು ಪಲ್ಲವರರಿಂದ ರಕ್ಷಣೆಗೆ ಶ್ರಮ. ವಿಷ್ಣುವರ್ಮ ಕ್ರಿ. ಶ. ಐನೂರರಿಂದ ಐನೂರ ನಲವತ್ತು ಉಪರಾಜ್ಯಕ್ಕೆ ಇಳಿಕೆ. ಪತನ. ಕ್ರಿ. ಶ. ಆರನೇ ಶತಮಾನದಲ್ಲಿ ಪಲ್ಲವರ, ಗಂಗ, ಬಾದಾಮಿ ಚಾಳುಕ್ಯರ ಶಕ್ತಿಶಾಲಿತನದಿಂದ ಕದಂಬರ ಸಾಮ್ರಾಜ್ಯ ಕುಸಿತಗೊಂಡಿತು. ಆದರೆ ಇವರು ಉಪರಾಜರು, ಫ್ಯೂಡೆಟ್ರೀಸ್ ಆಗಿ ಮುಂದುವರೆದರು. ಕದಂಬರ ನಂತರ ಇವರ ವಂಶಸ್ಥರು ಗೋಕರ್ಣ ಕದಂಬರು, ಹಂಗಲ ಕದಂಬರು, ವಾಳ್ವಳ್ಳಿ ಕದಂಬರು. ಇವರು ಬಾದಾಮಿ ಚಾಳುಕ್ಯರ ಅಧೀನರಾಗಿದ್ದರು. ದಕ್ಷಿಣ ಭಾರತದ ಅನೇಕ ಸ್ಥಳೀಯ ರಾಜವಂಶಗಳಿಗೆ ಪಿತಾಮಹಸ್ಥಾನ. ಕನ್ನಡ ನಾಡಿನಲ್ಲಿನ ಮೊದಲ ಸ್ಥಳೀಯ ರಾಜವಂಶ. ಕನ್ನಡ ಭಾಷೆ, ಸಾಹಿತ್ಯದ ಬೆಳವಣಿಗೆಯಲ್ಲಿ ಮೊದಲ ಪೀಠಿಕೆಯಾಗಿರುವ ವಂಶ. ನಂತರದ ಚಾಳುಕ್ಯರು, ಹೊಯ್ಸಳರು, ಓಜುಕುಳಗಳು ಇವರಿಂದ ಪ್ರೇರಣೆಯಾದವರೆಂದು ಚಿಂತಿಸಲಾಗಿದೆ. ಸಾಂಸ್ಕೃತಿಕ ಕೊಡುಗೆ: ಕನ್ನಡ ಭಾಷೆಗೆ ರಾಜ್ಯ ಪೋಷಣ, ಸ್ಥಳೀಯ ಆಡಳಿತ ವ್ಯವಸ್ಥೆಯ ಪ್ರಾರಂಭ, ಶಿಲ್ಪ, ಶಾಸನ, ಮಂದಿರ ನಿರ್ಮಾಣ, ಸಾಂಸ್ಕೃತಿಕ ಸ್ವಾತಂತ್ರ್ಯವನ್ನು ಉಂಟುಮಾಡುವ ಪ್ರಾರಂಭ. ಬನವಾಸಿ ಕದಂಬರು ಕನ್ನಡ ನಾಡಿನ ಮೊದಲ ಸ್ಥಳೀಯ ರಾಜವಂಶ. ಇವರು ಕನ್ನಡ ಭಾಷೆಯ ಶಾಸನ ಪರಂಪರೆಗೆ ಮೊದಲ ಹೆಜ್ಜೆ ಹಾಕಿದರು. ತಮ್ಮ ಕಾಲದಲ್ಲಿ ಧರ್ಮ, ಶಾಸನ, ಶಾಸ್ತ್ರ, ಸಾಹಿತ್ಯ, ಕಲೆಯ ವೃದ್ಧಿಗೆ ಕಾರಣರಾದರು. ಇವರ ಪತನದ ಬಳಿಕದ ಚಾಳುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ ಇವುಗಳ ಮೇಲೆ ಕದಂಬರ ಪ್ರಭಾವ ಸ್ಪಷ್ಟವಾಗಿದೆ.